ಬೇಕೇ ಬೇಕು, ಬೇಕು. ಕೆನರಾ ಬ್ಯಾಂಕ್ನಿಂದ ನಮ್ಮನ್ನ ಕಾಯಂಗೊಳಿಸಬೇಕು. ಕೆನರಾ ಬ್ಯಾಂಕ್ನಿಂದ ನಮ್ಮನ್ನ ಕಾಯಂಗೊಳಿಸಲೇಬೇಕು. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಕೆನರಾ ಬ್ಯಾಂಕ್ನಿಂದ ನಮ್ಮನ್ನ ಕಾಯಂಗೊಳಿಸಲೇಬೇಕು, ಕಾಯಂಗೊಳಿಸಲೇಬೇಕು. ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಕೆನರಾ ಬ್ಯಾಂಕ್ನಿಂದ ನಮ್ಮನ್ನ ಕಾಯಂಗೊಳಿಸಲೇಬೇಕು. ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ.
ಹೇಳಿ Canara Bank Daily Wages Employees Union ಪ್ರೆಸ ಇದು ಅಧ್ಯಕ್ಷರು ಸರ್. ಬೇಡಿಕೆ ಕುಂತಿರೋದು ಉದ್ದೇಶ ಏನಂದರೆ, ನಮಗೆ ಇಲ್ಲಿಂದ ಒಂದರಿಂದ ಹನ್ನೆರಡು ವರ್ಷದವರೆಗೆ ನಾವು ದಿನಕೂಲಿಯಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸಿಂಡಿಕೇಟ್ ಬ್ಯಾಂಕ್ ಇದ್ದಲ್ಲಿ ಮೂರು ವರ್ಷಕ್ಕೊಂದ್ಸತಿ ಪ್ಯಾನಲಿಸ್ಟ್ ಅಂತ ಮಾಡ್ತಿದ್ರು, ಆಮೇಲೆ ಪರ್ಮನೆಂಟ್ ಮಾಡಿಕೊಡ್ತಿದ್ರು. ಈ ವರ್ ಈ ಟೈಮಲ್ಲಿ ಒಂದರಿಂದ ಹನ್ನೆರಡು ವರ್ಷಗಟ್ಟಲೆ ಅಂದರೆ ನಾವು ಈಗ ದಿನಕೂಲಿ ಕೆಲಸ ಮಾಡ್ಕೊಂಡು ಬರ್ತಿದ್ದೀವಿ. ಮುಂದೊಂದು ದಿನ ನಮ್ಮನ್ನ ಮ್ಯಾನೇಜ್ಮೆಂಟ್ ಆಡಳಿತವರು ವಜಾ ಮಾಡ್ತಿದ್ದಾರೆ. ಯಾವ ಲೆಕ್ಕಕ್ಕೆ ಅಂದರೆ ಒಂದು ಅನ್ನದ ಅನ್ಅಥರೈಸ್ ಪರ್ಸನ್ ಅಂತ ಹೇಳ್ತಿದ್ದಾರೆ. ಇವರು ದಿನಕೂಲಿಗಳು ಟೆಂಪ್ರವರಿ ಈ ಥರ ತಗೋಬಾರ್ದು ಅಂತಿದ್ದಾರೆ. ಇವತ್ತು ಹನ್ನೆರಡು ವರ್ಷಗಟ್ಟಲೆ ನಾವು ದಿನಕೂಲಿಯಾಗಿ ಕೆಲಸ ಮಾಡಬೇಕಾದ್ರೆ ನಮ್ಮನ್ನು ಅನ್ಅಥರೈಸ್ ಪರ್ಸನ್ ಅಂತ ಗೊತ್ತಾಗಲಿಲ್ಲ. ಇವತ್ತು ಒಂದೇ ಕ್ಷಣಕ್ಕೆ ಗೊತ್ತಾಯಿತು. ಬಟ್ ನಾವೇನು ಅಂದರೆ ಸರ್, ಇಷ್ಟು ವರ್ಷ ನಾವು ಒಂದು ಪ್ರತಿ ಒಂದು ಬ್ಯಾಂಕಲ್ಲಿ ನೇಮ ನಿಷ್ಠೆಯಿಂದ ಕೆಲಸ ಮಾಡ್ಕೊಂಬಂದಿದ್ದು ಉದ್ದೇಶ ಏನಂದರೆ, ಇವರು ನಾನ್ನೂರು ಐನೂರು ರೂಪಾಯಿ ಕೊಟ್ಟರು ಸದೇ ಒಂದು ನಾಳೆ ನಮ್ಮ ಈ ಬ್ಯಾ ಈ ಬ್ಯಾಂಕಲ್ಲಿ ಕೆನರಾ ಬ್ಯಾಂಕಲ್ಲಿ ನಮ್ಗೆ ಏನಾರು ಒಂದು ಕಾಯಂ ಆಗ್ಬೋದು, ಆ ಉದ್ದೇಶಕ್ಕೋಸ್ಕರ ನಾವು ಮಾ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಸರ್, ಮುಂದೆ ಬರೇ ದಿನಕೂಲಿ ಕೆಲಸಗಾರರು ಒಂದೇ ತೆಗಿಬೇಕು, ಆ ಥರ ಈ ಥರ ಅಂತ ಮಾಡ್ತಿದ್ದಾರೆ ಸರ್. ಇವತ್ತು ಈ ಉದ್ದೇಶ ಏನಂದರೆ, ಇವತ್ತಿಷ್ಟು ಜನ ಎಲ್ಲರೂ ಬಂದು ಕಲ್ತು ಕುಂತಿದ್ರೆ ನಾಳೆ ಅವ್ರನ್ನ ತೆಗಿಬೇಕು. ಇವತ್ತೇನಾರು ಇವತ್ತಿಷ್ಟು ಜನ ಬಂದಿದ್ದಾರೆ ಅಂದರೆ ನಾಳೆ ಮ ಕೆನರಾ ಬ್ಯಾಂಕ್ ಮ್ಯಾನೇಜ್ಮೆಂಟ್ ಆಡಳಿತವ್ರು ಏನು ಮಾಡ್ತಿದ್ದಾರೆ ಅಂದರೆ ಇವ್ರನ್ನ ತೆಗಿಬೇಕು, ಅದು ಆ ಲೆಕ್ಕಕ್ಕೆ ಅಂತ ಮಾಡ್ತಿದ್ದಾರೆ. ಈ ಲೆಕ್ಕ ಮಾಡಿದ್ರೆ ನಮ್ಮ ಬ್ಯಾಂಕು ಮತ್ತು ನಮ್ಮ ಕುಟುಂಬ ಯಾವ ಥರ ಆಗಬೇಕು, ಬೀದಿ ಪಾಲಾಗೋ ಸಂಭವ ಇದೆ. ಆ ಉದ್ದೇಶಕ್ಕಾದ್ರೆ ನಮ್ಮ ಕೇಂದ್ರ ಸರ್ಕಾರದವರು ಮನವಿ ಮಾಡ್ತಾಯಿದ್ದೀವಿ. ಬಿ ಜೆ ಪಿ ಸರ್ಕಾರದಿಂದ ಒಳ್ಳೆ ಇದು ಬಂದಿದೆ, ಮತ್ತು ನಮ್ಮ ಮೋದಿ ಸರ್ಕಾರ ಸಾರಲ್ಲಿಂದ ಒಳ್ಳೆ ಇದಾಗಿದೆ. ಅವ್ರ ಉದ್ದೇಶ ಏನು, ನಮ್ಮ ಉದ್ದೇಶ ಏನಂದರೆ, ನಮ್ಮ ಇಂಥ ಬಡ ಕುಟುಂಬಗಳು ತುಂಬ ದಿನಕೂಲಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಕಾಯ ಖಾಲಿ ಇರೋ ಬ್ರಾಂಚಸ್ಗಳೆಲ್ಲ ನಾವು ದಿನಕೂಲಿಯಾಗಿ ಕೆಲಸ ಮಾಡಕತ್ತೀವಿ. ಯಾವುದೇ ತುಂಬಿರೋ ಬ್ರಾಂಚಸ್ಸಲ್ಲಿ, ಪರ್ಮಿಟ್ ಇರೋ ಬ್ರಾಂಚಸ್ಸಲ್ಲಿ ಅಲ್ಲ, ನಾವು ಖಾಲಿ ಇರೋ ಬ್ರಾಂಚಸ್ಸಲ್ಲಿ ಮಾಡ್ತಿದ್ದೀವಿ. ಸೊ ನಮಗೆ ಅಲ್ಲಿಂದ ಅಲ್ಲಿಗೆ ಕಾಯಂ ಮಾಡಿಕೊಡ್ಬೇಕು. ಆ ಮುಖಾಂತರ ನಿಮ್ಮ ಸುದ್ದಿ ಮುಖಾಂತರವಾಗಿ ಅವ್ರಿಗೆ ತಿಳಿಸ ಬಯಸೋದೆ ಅಂದರೆ, ತುಂಬ ಜನ ಕುಟುಂಬದವರು ಕೈ ಮುಗಿದು ಕೇಳ್ತೀವಿ, ಸ್ವಾಮಿ ನಮ್ಗೆ ಯಾವುದೋ ಉದ್ದೇಶ ಇದಿಲ್ಲ, ನಮ್ಗೆ ಏನಿಲ್ಲ, ನಮ್ಗೆ ಒಂದು ಅಲವೆನ್ಸ್ ಇಲ್ಲ, ಎಂಥದಿಲ್ಲ. ನಮಗೆ ಇವತ್ತು ಬೆಳಗ್ಗೆ ದಿನಕೂಲಿಯಾಗಿ ಕರೀತಾರೆ, ದಿನಕೂಲಿಯಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮನ್ನ ಈ ಈ ಬ್ಯಾಂಕಲ್ಲಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಮತ್ತು ನಮ್ಮನ್ನ ಕಾಯಂ ಮಾಡಬೇಕು. ಯಾವುದೇ ಕಾರಣಕ್ಕೆ ನಮ್ಮನ್ನ ಈ ಬ್ಯಾಂಕಿಂದ ತೆಗಿಬಾರ್ದು. ಮತ್ತು ಈ ಸುದ್ದಿ ಮುಖಾಂತರ ಹೋದಾದ್ಮೇಲೆ ಇವ್ರನ್ನ ತೆಗಿಲೇಬೇಕಂತ ಉದ್ದೇಶ ಮಾಡ್ತಾರೆ. ದಯವಿಟ್ಟು ಇದು ಈ ಬ್ಯಾಂಕಿನ ಮುಂದೆ ತುಂಬ ಆಡಳಿತ, ತುಂಬ ಫ್ಯಾಮ್ಲಿ ಇದ್ದಾವೆ, ಹೆಂಡತಿ ಮಕ್ಕಳಿದ್ದಾರೆ, ಇದರೆಲ್ಲ ಉದ್ಧಾರ ಆಗಿ ಇದು ಮಾಡ್ಕೊಂಡಿದ್ದೀವಿ, ಆಧಾರವಾಗಿದ್ದೀವಿ. ನಮಗೆ ಕಾಯಂ ಮಾಡಲೇಬೇಕು.
ಆಗಿಲ್ಲ ಅಂದರೆ ಮುಂದೊಂದು ದಿನ ನಾವು ನಿರಂತರವಾಗಿ ಧರಣಿ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ತಿಳಿಸ್ತೀವಿ. ದಯವಿಟ್ಟು ನಮ್ಮನ್ನ ಕಾಯಂಗೊಳಿಸಿ. ಮ್ಯಾನೇಜ್ಮೆಂಟ್ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ತೀವಿ ಸ್ವಾಮಿ, ತುಂಬ ಕಷ್ಟದಲ್ಲಿದ್ದಾರೆ, ದಿನಕೂಲಿಯರ ಅವಶ್ಯಕತೆ ತುಂಬ ಇದೆ ಬ್ಯಾಂಕಿಗೆ. ದಯವಿಟ್ಟು ನೀವು ನಮ್ಮನ್ನ ಕಾಯಂ ಮಾಡಿಸಿಕೊಳ್ಳೇಬೇಕು. ಒಂದು ವರ್ಷ ಅಲ್ಲ, ಹತ್ತು ಹನ್ನೆರಡು ವರ್ಷ ಗಟ್ಟಲೆ ಮಾಡಿದ್ದಾರೆ. ಆದ ಉದ್ದೇಶಕ್ಕಾಗಿ ನಮ್ಮನ್ನ ಕಾಯಂ ಮಾಡಲೇಬೇಕು ಮಾಡಲೇಬೇಕು ಅಂತ ಮಾಡ್ತೀವಿ. ಎಲ್ಲಿಯವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ
ಮಾಡಲೇಬೇಕು, ಮಾಡಲೇಬೇಕು.
ಕಾಯಮಾತಿ.